ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆ, Chikkanahalli, five seven two one two five, Sira taluk, Tumakuru ಜಿಲ್ಲೆ. ಇಲ್ಲಿ ಯಾಕಿದ್ದೀರಾ ಅನ್ನೋದು ಪ್ರಶ್ನೆ. ಇಲ್ಲಿ ಪ್ರಶ್ನೆಯ ಅರ್ಥವೇ ಆಗಲಿಲ್ಲ. ಆಮೇಲೆ ಒಬ್ಬರು ಸಡನ್ನಾಗಿ ಏನು ಹೇಳಿದ್ರು ಅಂತ ತಲೆ ಎಲ್ಲೋ ಇತ್ತು, ನಾನು ಹೇಳ್ಬೇಕಾ ಅಂತ ಕೇಳ್ತಾರೆ. ನೀವು ಮುಂದೆ ನೋಡ್ತಾ ಇದ್ದೀನಿ, ನಿಮ್ ಬಿಟ್ಟು ನಿಮ್ಮ ಮುಂದೆ ಇರೋರು ಎದ್ದೇಳ್ತಾರೆ, ಹಿಂದೆ ಇರೋರು ಎದ್ದೇಳ್ತಾರೆ. ಇದೇ ನಡೆಯೋದು ಕ್ಲಾಸ್ ರೂಮಲ್ಲಿ. ಆಮೇಲೆ ನಾವು ಹೇಳೋದು ಮಕ್ಕಳೇ ಸರಿಗಿಲ್ಲ ಅಂತ. ಯಾರು ಸರಿಗಿಲ್ಲ? ಈಗ ಆನ್ಸರ್ ಮಾಡಲ್ಲ, ಮಾಡಿ ಪರವಾಗಿಲ್ಲ. ಆ್ಯಸ್ ಅ ಸಮಾಜ ಮೊದಲನೇದಾಗಿ ಟೀಚರ್ಸ್ ಆಗಿ ನಾವು ಫೇಲ್ ಆಗ್ತೀವಿ, ಪೇರೆಂಟ್ಸ್ ಆಗಿ ನಾವು ಫೇಲ್ ಆಗ್ತೀವಿ ಅಷ್ಟೇ. ಮಕ್ಕಳು ಫೇಲ್ ಆಗೋದು ಇವರಿಬ್ಬರಿಂದ. ಅದು ಬಿಟ್ಟರೆ ಇಲ್ಲ ಅವ್ರು ಎ ಡಿ ಎಚ್ ಡಿ ಇರಬೇಕು, ಆಟಿಸಮ್ ಇರಬೇಕು, ಇಲ್ಲ ಮೆಂಟಲ್ ಡಿಸಾರ್ಡರ್ಸ್ ಇದ್ದರೆ ಅಷ್ಟೇ. ಅವರೂ ಸಹ ಬೇರೆ ಬೇರೆ ವಿಚಾರಗಳಲ್ಲಿ ಎಕ್ಸೆಲ್ ಆಗ್ತಾರೆ. ಅವರು ಫೇಲ್ ಆಗಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ನಾನು ನೀವು ಅಂತ ಹೇಳಲ್ಲ, ನಾವು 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 ನಾನು ನೀವು ಅಂತ ಹೇಳೋದೇ ಇಲ್ಲ. I don't blame you at all. ನಾವು ಆಸ್ ಅ ಸಮಾಜ ಫೇಲ್ ಆದ್ವಿ. ಸಮಾಜದಲ್ಲಿ ಯಾರ್ಯಾರು ಇರ್ತಾರೆ, ಎಲ್ಲ ಹೈಯರಾರ್ಕಿರಲ್ಲಿ ಎಲ್ಲ ಇರ್ತಾರೆ, ಪೇರೆಂಟ್ಸ್ ಇರ್ತಾರೆ, ಟೀಚರ್ಸ್ ಇರ್ತಾರೆ. ಪೇರೆಂಟ್ಸ್ ಬಂದು ಹೇಳೋದು ಏನಾರ ಮಾಡಿ ಇವ್ರು ನೈಂಟಿ ಫೈವ್ ತೆಗಿಲೇಬೇಕು. ಮಕ್ಕಳಿಗೆ ಏನಂತ ಹೇಳ್ತಾರೆ, ನೈಂಟಿ ಫೈವ್ ತೆಗಿಲಿಲ್ಲ ಅಂದ್ರೆ ಅಷ್ಟೇ. ಟೀಚರು ಅದನ್ನೇ ಹೇಳ್ತಿರ್ತಾರೆ, ಮ್ಯಾನೇಜ್ಮೆಂಟು ಅದನ್ನೇ ಹೇಳ್ತಿರ್ತಾರೆ. ಎಲ್ಲರೂ ಬದುಕಲ್ಲಿ ಪಾಸ್ ಆಗೋದು, ಫಸ್ಟ್ ಕ್ಲಾಸ್ ಬರೋದು ಅದ್ಭುತವಾದಂಥ ವಿಚಾರವನ್ನು ಹೇಳ್ಕೊಡ್ತಾರೆ. ನಾನು ಅದರ ಉಲ್ಟಾ, ಫೇಲ್ ಆದರೂ ಬದುಕಿದೆ ಅಂತ ಹೇಳೋರು ನಾವು. ಅದು very very important. Thank you. Ninety five ತಗೊಂಡಿದ ತಕ್ಷಣ ಎಷ್ಟೋ ಜನಕ್ಕೆ ಮಾತಾಡೋಕ್ಕೆ ಬರಲ್ಲ, ಮನಸ್ಸಲ್ಲಿರೋದನ್ನ ಹೇಳೋಕ್ಕೂ ಬರಲ್ಲ. ಅದ್ಭುತವಾದಂಥ ಮಾರ್ಕ್ಸ್ ತಗೊಂಡಿದ್ದಾರೆ ಅಂತ ಹೇಳಿ ಕಾಲೇಜು ಸ್ಕೂಲ್ಗಳವ್ರನ್ನ ಎಂಪ್ಲಾಯ್ ಮಾಡಿರ್ತಾರೆ, ನೋಡಬೇಕು, ಪುಸ್ತಕ ತೊಗೊಂಡು ಓದ್ತಿರ್ತಾರೆ. ಇನ್ನು ಜಸ್ಟ್ ಪಾಸ್ ನಮ್ಮಂಥವು ಟೆಕ್ಸ್ಟ್ ಬುಕ್ಕೇ ಬೇಕಿರಲ್ಲ, ಸುಮ್ಮ ಸೈಡಲ್ಲಿ ಇಟ್ಬಿಟ್ಟು ಏನೋ ಓದ್ಕೊಂಬಂದು ಪಟ ಪಟ ಹೇಳ್ತಿರ್ತಾರೆ. ನೂರು ಮಾತುಗಳು ತಲೆಯಲ್ಲಿ ಇದ್ದರೆ ಸಾಲದು, ಹತ್ತು ಮಾತುಗಳು ನಿಮ್ಮ ಮಕ್ಕಳನ್ನು ಸೇರಿದರೆ ಸಾಕು, ಅದು ಬದುಕನ್ನು ಬಹಳ ಚೇಂಜ್ ಮಾಡುತ್ತೆ.